ರಾಯಚೂರು ತಾಲೂಕಿನ ಬಾಯಿದೊಡ್ಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುರುಬದೊಡ್ಡಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಮರದ ನೆರಳಲ್ಲೇ ವಿದ್ಯಾರ್ಥಿಗಳು ಪಾಠ ಕೇಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆ 1ನೇ ತರಗತಿಯಿಂದ 7ನೇ ತರಗತಿಯವರೆಗೂ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಾರೆ. 210 ವಿದ್ಯಾರ್ಥಿಗಳಿದ್ದು, ಅಷ್ಟು ವಿದ್ಯಾರ್ಥಿಗಳಿಗೂ 5 ಕೊಠಡಿಗಳಿದ್ದು, ಅದರಲ್ಲೇ ವಿದ್ಯಾರ್ಥಿಗಳು ಪಾಠ ಕೇಳಬೇಕು. ಕೆಲವು ತರಗತಿಗಳು ಕೊಠಡಿ ಒಳಗೆ ಪಾಠ ಮಾಡಿದರೆ, ಇನ್ನುಳಿದ ಮಕ್ಕಳಿಗೆ ಮರದ ನೆರಳೇ ಪಾಠದ ಕೊಠಡಿಯಾಗಿದೆ. ಶಾಲೆಯ ಆವರಣದಲ್ಲಿ ಮಕ್ಕಳು ಪಾಠ ಕೇಳುವುದರಿಂದ ಗಾಳಿ ಮಳೆಯಿಂದ ತೊಂದರೆ ಅನುಭವಿಸುತ್ತಿದ್ದಾರೆ. ಗ್ರಾಮಸ್ಥರು ಹಲವು ಬಾರಿ ದೂರು ಸಲ್ಲಿಸಿದರೂ ಪ್ರಯೋಜನೆಯಾಗಿಲ್ಲ ಎನ್ನುತ್ತಾರೆ. ಇದೀಗ ಎಸ್ಡಿಎಂಸಿ ಅಧ್ಯಕ್ಷ ವೀರೇಶ್ ಅವರು ಸಿಇಒ, ಡಿಡಿಪಿಐ you ಶಾಲೆಯ ಹೆಚ್ಚುವರಿ ಕೊಠಡಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಮನವಿಗೆ ಸ್ಪಂದಿಸಿದ ಸಿಇಒ you ಅವರಿಗೆ ಸಮಸ್ಯೆ ಬಗ್ಗೆ ಸೂಕ್ತ ಪರಿಹಾರ ಒದಗಿಸಿ ಎಂದು ಪತ್ರ ರವಾನಿಸಿದ್ದರು. ಆದರೆ ಸಿಇಒ ಬರೆದ ಪತ್ರಕ್ಕೆ ಯು ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡದೇ ಇರುವುದು ಯು ಅವರ ನಿರ್ಲಕ್ಷ್ಯಕ್ಕೆ ಕೈಗನ್ನಡಿಯಾಗಿದೆ ಎಂದು ಅಸಮಾಧಾನ ವ್ಯಕ್ತವಾಗುತ್ತಿದೆ.
Household articles. The cloth of Smith. The cloth of life is wound but at late or early hour. To lose oneself is sad indeed.
ನಾವು ಏನನ್ನು ಸೇವಿಸುತ್ತೇವೆ? ಚಟುವಟಿಕೆ. ನಾವೆಲ್ಲರೂ ಪ್ರತಿದಿನ ಆಹಾರವನ್ನು ಸೇವಿಸುತ್ತೇವೆ. ನೀವು ಒಂದು ವಾರದಲ್ಲಿ ಸೇವಿಸಿದ ಆಹಾರ ಪಾಯಿಂಟ್ ಒನ್ ನಲ್ಲಿ ಪಟ್ಟಿ ಮಾಡಿ, ಪಟ್ಟಿ ಮಾಡಿ.
ಅನ್ನೇನ ಜಾತಾನಿ ಜೀವಂತಿ ಅಂತ ಕೊಟ್ಟಾರ. ಅಂದ್ರೆ ಏತಕ್ ಮಾಡ್ತೀರಿ? ಏತಕ್ಕೆ ಯಾಕೆ ಮಾಡ್ತೀರಿ? ಹೊಟ್ಟೆ ತುಂಬೋದಕ್ಕೆ. ದೇಹಕ್ಕೆ ಏನ್ ಬೇಕಾಗ್ಯದ? ಶಕ್ತಿ ಬೇಕಾಗ್ಯದ. ಹೌದಾ? ಅದಕ್ಕೆ ನಾವು
ತರುವೆ. ಈಗ ಬೇಡ, ಈಗ ಬೇಡ. ಚೈತ್ರ ಬರಲಿ. ಏನು ಏನ್ ಹೇಳುತ್ತೆ? ನನಗೆ ಮನವ ಸುತ್ತಿ.
ಇದು ನಾನು.
ನನ್ನ ಹೆಸರು ಚೈತ್ರ. ನಾನು ಆರನೇ ತರಗತಿಯಲ್ಲಿ ಓದುತ್ತೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕುರುಬದೊಡ್ಡಿ, ತಾಲೂಕು, ಜಿಲ್ಲೆ ರಾಯಚೂರು. ನಮಗೆ ಶಾಲೆಗೆ ಬರಕ ದಾರಿ ಇಲ್ಲ. ಮನ್ಯರೇ, ನಮಗೆ ದಾರಿ ಬಿಡಿಸ್ರಿ. ಮತ್ತೆ ನಮ್ಮ ಶಾಲೆಯಲ್ಲಿ ಒಟ್ಟು ಮಕ್ಕಳು 200 ಜನ ಇದ್ದೀವಿ. ಮತ್ತೆ ಮೇಡಮ್ ಅವರು ಪಾಠ ಹೇಳಕ ಹೊರಗ್ ಕುಂತು ಮಾಡ್ತಾರ, ಪ್ಲೇಸ್ ಇಲ್ಲ. ಪ್ಲೇಸ್ ಬಿಡಿಸ್ರಿ, ಎರಡು ರೂಮ್ ಮಾಡಿಸ್ರಿ. ಧನ್ಯವಾದಗಳು. 1ರಿಂದ 7ನೇ ಕ್ಲಾಸ್ ಹತ್ರ ಇದೆ. ನಾಲ್ಕನೇ ಕ್ಲಾಸ್ ಅವರು ಹೊರಗ್ ಕುಂದಿರ್ತಾರ, ಮತ್ತೆ ನಲಿಕಲಿ ಮಕ್ಕಳು ಹೊರಗ್ ಕುಂದಿರ್ತಾರ. ಎರಡು ರೂಮ್ ಮಾಡಿಸ್ರಿ ದಯವಿಟ್ಟು. ಧನ್ಯವಾದಗಳು.
ತಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ಚೈತ್ರ.
ಎಷ್ಟನೇ ಕ್ಲಾಸ್?
6th standard.